ನಾಳೆ ಮಾಲೂರು ಕ್ಷೇತ್ರದ ಕೌಂಟಿಂಗ್ ಆಗಬೇಕು ಅಂಥೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಸುಪ್ರೀಂ ಕೋರ್ಟ್ಗೆ ಈ ಮತದಾನ ನಡೆದು ಕೌಂಟಿಂಗ್ ಆಗಿರೋದ್ರಲ್ಲಿ ಮೇಲ್ನೋಟಕ್ಕಲ್ಲ, ತುಂಬ ಡೀಟೇಲಾಗಿ ಅವ್ರು ಹೋಗಿ ತೊಂದರೆ ಇದೆ ಅಂತ ಗೊತ್ತಾಗಿದ್ದಕ್ಕೆ ಈ ಆರ್ಡರ್ ಕೊಟ್ಟಿದ್ದಾರೆ ಅವರು. ಅದರಲ್ಲಿ ನಮ್ಮ ಪ್ರೇಯರ್ನಲ್ಲಿ ತುಂಬ ಕ್ಲಿಯರ್ ಆಗಿದೆ. ನಮಗೆ ನೀವು ಪ್ರತಿಯೊಬ್ಬ ಮತದಾರರ ಸಹಿ ಇರುವಂಥ ಸೆವೆಂಟೀನ್ ಒನ್ನನ್ನು ನೀವು ಕೌಂಟ್ ಮಾಡಬೇಕು ಅಂತ ನಾವು ಕೇಳಿದ್ದೀವಿ. ಅದರಲ್ಲಿ ನಮ್ಮ ಪ್ರೇಯರ್ನಲ್ಲಿ ಇರೋದೇ ಅದು. ಅದನ್ನು ಸೆವೆಂಟೀನ್ ಎ ಅದ್ರ ಜೊತೆಗೆ ವಿ ವಿ ಪ್ಯಾಟ್ಗಳನ್ನು ಕೌಂಟ್ ಮಾಡಬೇಕು ಅಂತ ನಮ್ಮ ಪ್ರೇಯರಲ್ಲಿ ಇದೆ, ಕ್ಲಿಯರ್ ಇದೆ. ಅಲ್ಲಿ ಆರ್ಡ್ರನ್ನ ಪ್ರೊನೌನ್ಸ್ ಮಾಡುವಾಗ ರೀಕೌಂಟಿಂಗ್ ಆ್ಯಸ್ ಪರ್ ಪ್ರೇಯರ್ ಅಂತ ಬರೆಯುತ್ತೆ ಹೊರತು ಡೀಟೈಲಿಂಗ್ ಹೋಗಲ್ಲ. ಹಾಗಾಗಿ ಇಲ್ಲಿರುವಂಥ ರಿಟರ್ನಿಂಗ್ ಆಫೀಸರ್ಗೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಅದು ರೆಸ್ಪಾನ್ಸಿಬಲ್. ಅದು ಅಂದರೆ ಅವರು ಇದನ್ನು ತುಂಬ ತೀವ್ರವಾಗಿ ತಗೋಬೇಕು. ಇಡೀ ದೇಶದಲ್ಲಿ ಈ ರೀತಿ ರೀಕೌಂಟಿಂಗ್ ಆಗ್ತಾ ಇರೋದು ಪ್ರಪ್ರಥಮವಾಗಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಅದು ಈ ರೀತಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲ ಕಡೆನೂ ಕೂಡ ಎಲೆಕ್ಷನ್ ಕಮಿಷನ್ ಮೇಲೆ ಮತ್ತು ವೋಟಿಂಗ್ ಪ್ಯಾಟ್ರನ್ ಮೇಲೆ ಬೊಟ್ಟು ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕ್ಲಿಯರ್ ಆಗಬೇಕು. ಇದರಲ್ಲಿ ಅಂದರೆ ಎಲ್ಲ ಪ್ರೊಸೀಜರಲ್ ಆಸ್ಪೆಕ್ಟು ಸರಿಯಾಗಿದೆ ಅಂತೇಳಿ ಈಗ ತಾನೇ ಮಾತನಾಡ್ತಾ ನಮ್ಮ ಮಂಜುನಾಥ ಗೌಡರು ಕೆಲವರು ಲ್ಯಾಪ್ಸಸ್ನ ಎತ್ತಿ ತೋರಿಸಿದ್ದಾರೆ. ಅಂದರೆ ಇದೆಲ್ಲವೂ ಕೂಡ ಯಾರು ಅಗ್ರೀವ್ಡ್ ಪರ್ಸನ್ ಇದ್ದಾರೋ ಮಂಜುನಾಥ್ ಗೌಡ್ರ ಮನಸ್ಸನ್ನು ಮತ್ತು ಅವರ ಆತಂಕವನ್ನು ಕ್ಲಿಯರ್ ಮಾಡುವಂಥದ್ದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ರೆಸ್ಪಾನ್ಸಿಬಿಲಿಟಿ. ಹಾಗಾಗಿ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ತಗೊಂಡು ಮಾತನಾಡಬೇಕು. ನಮ್ಮ ಪ್ರೇಯರ್ನಲ್ಲಿ ಕೊಟ್ಟಿರುವಂತಹ ಪ್ರತಿಯೊಂದು ಸಂಗತಿಗಳು ಏನಿದೆ ಅಂದರೆ ಮ್ಯಾಚ್ ಆಗಬೇಕು. ಎಷ್ಟು ವೋಟ್ ಆಗಿದೆ ಅಂದರೆ ವೋಟರ್ ವೋಟ್ ಹಾಕಿರುವಂಥದ್ದು, ಅವ್ರ ಸಿಗ್ನೇಚರ್ ಮಾಡಿರುವಂಥದ್ದು, ಮತ್ತು ಅದರಿಂದ ಎಲ್ಲಿ ಬ್ಯಾಲೆಟ್ ಪೇಪರ್ನ ಸೀಲ್ ಮಾಡಿದ್ರೋ ನೀವು ಅದು, ಮತ್ತು ಇವಾಗ ವಿ ವಿ ಪ್ಯಾಟ್ ತೆಗೆದಾಗ ಎಲ್ಲವೂ ಟ್ಯಾಲಿ ಆಗಬೇಕು, ಒಂದಕ್ಕೊಂದು ಎಲ್ಲೂ ಕೂಡ ಡಿಸ್ಕ್ರಿಪೆನ್ಸಿ ಬರಬಾರ್ದು ಅನ್ನುವಂಥ ಕಾರಣಕ್ಕೆ ನಮ್ಮ ಆಗ್ರಹ ಇರುವಂಥದ್ದು. ನಮಗೆ ಇವ್ರ ಮೇಲೆ ಅವ್ರ ಮೇಲೆ ಅನ್ನುವಂಥದ್ದು ಯಾವುದೇ ಆಪಾದನೆಗಳಿಲ್ಲ. ರಿಸಲ್ಟ್ ಔಟ್ಕಮ್ ಏನು ಬೇಕಾದರೂ ಬರಲಿ, ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಎಲ್ಲರಿಗೂ ಕೂಡ ಸರಿ. ಅವರು ರೀಕೌಂಟಿಂಗನ್ನು ಥ್ರೆಡ್ ಬೇರ್ ಮಾಡಿದ್ರು, ಸ್ವಲ್ಪ ಡೌಟ್ ಬಂದಾಗಲೂ ಕೂಡ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಇಲ್ಲದೆ ಕೇಳಿದಂಥ ಎಲ್ಲ ಮನವಿಗಳನ್ನು ಪುರಸ್ಕರಿಸಿದ್ರು ಅನ್ನೋ ರೀತಿನಲ್ಲಿ ಆಗಬೇಕು. ನನಗೆ ಅಪಾರವಾದಂಥ ನಂಬಿಕೆ ಇದೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ಮತ್ತು ರಿಟರ್ನಿಂಗ್ ಆಫೀಸರು ಎಲ್ಲವನ್ನೂ ಕೂಡ ಕಾನೂನುಬದ್ಧವಾಗಿ ಮಾಡ್ತಾರೆ ಅನ್ನುವಂಥ ಪೂರ್ಣ ವಿಶ್ವಾಸ ಇದೆ. ಯಾವುದೇ ಒತ್ತಡಕ್ಕೆ ಒಳಗಾಗದೆ ಅವ್ರು ಈ ಕೆಲಸ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ನಮಗೇನು ಅಂತಂದರೆ ಜಯನಗರದ ಕೌಂಟಿಂಗನ್ನು ನಾವು ನೋಡಿದ್ದೀವಿ. ಜಯನಗರದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಇನ್ನೂ ಅಧಿಕಾರಕ್ಕೆ ಬರದೇ ಇರುವಂತಹ ಕಾಂಗ್ರೆಸ್ ಪಕ್ಷದ ನಾಯಕರು ಎಂಥ ಒತ್ತಡ ಹಾಕಿದ್ರು, ಆರ್ ಒ ಮೇಲೆ, ರಿಸಲ್ಟ್ ಮೇಲೆ ಪ್ರಭಾವ ಬೀರುವಂಥ ರೀತಿಯಲ್ಲಿ ಯಾವ ರೀತಿ ನಡ್ಕೊಂಡ್ರು ಅನ್ನುವಂಥದ್ದು ಕಣ್ಣಾರೆ ಕಂಡಿದ್ದೀವಿ. ಹಾಗಾಗಿ ಈಗ ಸರ್ಕಾರ ಇದೆ, ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿ ಒತ್ತಡ ಹಾಕತ್ತೆ ಅಧಿಕಾರಿಗಳ ಮೇಲೆ ಅನ್ನುವಂಥದ್ರ ಭಯ ಇದೆ ನಮಗೆ. ಮತ್ತು ಆ ಒತ್ತಡವನ್ನು ತಡ್ಕೊಂಡು ಇವ್ರು ಕೆಲಸ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಆಗ್ರಹ. ಹಾಗಾಗಿ ಹಾಗಾಗಿ ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ಚಾಚೂ ತಪ್ಪದಂತೆ ಯಾವುದೇ ಒತ್ತಡಕ್ಕೆ ಒಳಗಾಗದೆ ನೀವು ಪಾರದರ್ಶಕವಾಗಿ ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡಿದ್ದೀವಿ. ನಮ್ಮ ಕ್ಯಾಂಡಿಡೇಟು ಕೂಡ ಒಂದು ಮೂರು ದಿನದ ಮುಂಚೆ ನಾವು ಏನೇನು ಮಾಡಬೇಕು ಅನ್ನುವಂಥದ್ದು ಆಮೂಲಾಗ್ರವಾಗಿ ನಾವು ಆಗ್ರಹ ಮಾಡಿದ್ದೀವಿ. ಈಗ ಚಲವಾದಿ ನಾರಾಯಣ ಸ್ವಾಮಿ ಅವರು ಬರ್ತಾ ಇದ್ದಾರೆ. ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ, ನಮ್ಮ ಇಲ್ಲಿರುವಂಥ ಎಲ್ಲ ಸ್ಥಾನೀಯ ನಾಯಕರ ಮುಖಂಡತ್ವದಲ್ಲಿ ನಾವು ಅದನ್ನು ಕೊಡ್ತಾ ಇದ್ದೀವಿ ವಿವರವಾಗಿ. ಹಾಗಾಗಿ ನಮಗೆ ಈ ಒಂದು ರೀಕೌಂಟಿಂಗು ಅತ್ಯಂತ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ಎಲ್ಲರ ಸಮ್ಮುಖದಲ್ಲಿ ವಿತ್ ಡಾಕ್ಯುಮೆಂಟೇಶನ್ ನಡಿಬೇಕು ಅನ್ನುವಂಥ ಆಗ್ರಹ ಮಾಡ್ತೀವಿ.